ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ಸಣ್ಣ ಸಣ್ಣ ಮಕ್ಕಳಿಗೆ ಅನೇಕ ರೀತಿಯ ಶಕ್ತಿಹೀನತೆ ಆಗುತ್ತೆ. ಶಕ್ತಿನೇ ಇರಲ್ಲ ಅವರಿಗೆ. ಅಪೌಷ್ಟಿಕತೆ ಅಂತಾರೆ, ಅದನ್ನು ಅಂತಾರೆ ಅದನ್ನು. ಈ ಒಂದು ಶಕ್ತಿಹೀನತೆಗೆ ಅವರು ಏನೇನೋ ಟಾನಿಕ್ಸ್ ಅಂತೆ, ಏನೇನೋ ಹಾಳು ಮುಳ್ಳು ಪಾಪ ಕೊಟ್ಟು ಅವರ ಒಂದು ಹೊಟ್ಟೆ ಇನ್ನೂ ಕಟ್ಟಿಸ್ಬಿಟ್ಟು ಅನೇಕ ಕಾಯಿಲೆಗಳನ್ನು ನಾವು ಬರಮಾಡ್ಕೊತೀವಿ. ನಮ್ಮಲ್ಲಿ ಪ್ರಕೃತಿಲಿ ಸಿಕ್ಕುವಂತಹ ಅನೇಕ ವಸ್ತುಗಳಿಂದ ಆ ಒಂದು ರೋಗ ನಿರೋಧಕವನ್ನು ಬೆಳೆಸುವ ಶಕ್ತಿ ನಮ್ಮ ಪ್ರಕೃತಿಗಿದೆ. ನಾವು ಅದನ್ನು ಬೆಳೆಸ್ಕೋಬೇಕು. ನೋಡಿ, ಇದು ಶುಂಠಿ ಪುಡಿ, ಬೇಕಾದ್ರೆ ಮಾಡ್ಕೋಬೋದು, ಇಲ್ಲ ರೆಡಿಮೇಡಿಂದ ಮಾಡ್ಕೊಳ್ಳೋದು ಬೆಟ್ರ್. ಶುಂಠಿ ಪುಡಿ ಇದು, ಅಜ್ವಾನ ಓಮ್ ಕಾಲು ಪುಡಿ ಇದು. ಇದು ಕರಿಮೆಣಸು, ಇದು ಪುಡಿ ಮಾಡ್ಕೋಬೇಕು ಕರಿಮೆಣಸು. ಇದು ಸೈಂಧವ ಲವಣ, ಸೈಂಧವ ಲವಣ. ಇದು ತುಳಸಿ, ತುಳಸಿ. ಇವೆಲ್ಲ ಸಮ ಪ್ರಮಾಣ ಎತ್ಕೋಬೇಕು ನಾವು. ಎಲ್ಲನೂ ಸಮ ಪ್ರಮಾಣ ಎತ್ಕೊಂಡು 1:1 1:1 1 ಅಂತ ಸಮ ಪ್ರಮಾಣ ಎತ್ಕೊಂಡು ಇದು ತುಳಸಿನೂ ಸಹ ನಾವು ಚೆನ್ನಾಗಿ ಚೂರ್ಣ ತಯಾರಿಸ್ಕೊಂಡು ಇವೆಲ್ಲ ಒಂದು ಚಮಚ ಇದು, ಒಂದು ಚಮಚ ಅದು, ಒಂದು ಚಮಚ ಅದು, ಅಂದರೆ ಸ್ವಲ್ಪ ಜಾಸ್ತಿ ನಿಮಗೆ ಮಕ್ಕಳಿಗೆ ಸ್ವಲ್ಪ ಬೇಕಲ್ಲ, ಆದ್ದರಿಂದ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಒಂದೆರಡು ಚಮಚ ಇದು, ಎರಡು ಚಮಚ ಅದು, ಎರಡು ಚಮಚ ಅದು, ಎರಡು ಚಮಚ ಅದು, ಎರಡು ಚಮಚ, ಎರಡು ಚಮಚ ಈ ಥರ ಹಾಕ್ಕೊಂಡು ಚೆನ್ನಾಗಿ ಮಿಶ್ರಣ ಮಾಡಿ ಒಂದು ಗ್ಲಾಸ್ ಒಂದು ಬಾಟಲ್ ಹಾಕಿ ಶೇಖರಣೆ ಮಾಡಿ. ಇದು ಸಣ್ಣ ಸಣ್ಣ ಮಕ್ಕಳಿಗೆ ಯಾವ ಟೈಮಲ್ಲಿ ಕೊಡಬೇಕಂದ್ರೆ ರಾತ್ರಿ ಹೊತ್ತು ಊಟ ಆದಮೇಲೆ ಒಂದು ಟೀ ಸ್ಪೂನು ಚೂರ್ಣ, ಈ ಮಿಕ್ಸ್ ಮಾಡಿರ್ತಕ್ಕಂಥ ಚೂರ್ಣ, ಉಗುರು ಬೆಚ್ಚ ನೀರು ಹಾಕಿ ಚೆನ್ನಾಗಿ ಕಲಸ್ಬಿಟ್ಟು ಕುಡಿಸ್ತಾ ಬಂದರೆ ಅದು ಇದೆಲ್ಲ ಸೇವನೆ ಮಾಡೋಕ್ಕೂ ಟೇಸ್ಟಬಲ್ ಇರ್ತದೆ.
ಇನ್ನು ಕೆಲವ್ರು ಏನು ಮಾಡ್ತಾರೆ ಅಂದರೆ, ಇಲ್ಲ ಅವರು ಮಕ್ಕಳು ಸೇವನೆ ಮಾಡಲ್ಲ, ಇನ್ನೊಂದು ಮೆಥಡ್ ಕೊಡಿ ಅಂತಾರೆ. ಇದನ್ನು ಚೆನ್ನಾಗಿ ಕಲಿಸ್ಬಿಟ್ಟು ಈ ಚೂರ್ಣಗಳೆಲ್ಲ ಸ್ವಲ್ಪ ನೀರು ಹಾಕಿ ಕಲಿಸ್ಬಿಟ್ಟು ಆ ಸಣ್ಣ ಸಣ್ಣ ಗೋಳಿ ತಯಾರಿಸ್ಬಿಟ್ಟು ಒಂದು ತಟ್ಟೆಯಲ್ಲಿ ಹಾಕಿ ಒಣಗಿಸ್ಬಿಡಿ. ಫುಲ್ ಒಣಗೋದ್ಮೇಲೆ ಶೇಖರಣೆ ಮಾಡಿ ಒಂದೊಂದು ಮಾತ್ರೆ ಕೊಡ್ಬೋದು. ಯಾಕಪ್ಪ ನೀರಲ್ಲಿ ಕೊಡ್ತೀವಿ ಅಂದರೆ ಬೇಗ ಡೈಜೆಷನ್ ಆಗಲಿ, ಅವ್ರಿಗೆ ಅದರ ಒಂದು ಫಲಿತಾಂಶದಲ್ಲಿ ಅಂತ. ಮತ್ತು ಹೊಟ್ಟೆಯನ್ನು ಕ್ಲೀನ್ ಮಾಡುತ್ತೆ, ಹಸಿವು ಜಾಸ್ತಿ ಮಾಡುತ್ತೆ, ಮತ್ತು ಅವರಿಗೆ ಆ ರೋಗ ನಿರೋಧಕ ಶಕ್ತಿ ಇದು ಜಾಸ್ತಿ ಮಾಡುತ್ತೆ. ಇದು ಅಷ್ಟು ಶಕ್ತಿ ಇದಕ್ಕಿದೆ. ಇಂತಹ ಒಂದು ರೆಮಿಡಿಗಳನ್ನು ನಮಗೆ ನಮ್ಮ ಅಡುಗೆ ಮನೆಯಲ್ಲೆಲ್ಲ ಸಿಗುತ್ತೆ. ತುಳಸಿ ಸಿಗುತ್ತೆ ಅಂದರೆ ಮನೆ ಮೇಲೆ ಅಥವಾ ಮನೆ ಮುಂದ್ಗಡೆ, ಕರಿಮೆಣಸು ಪುಡಿ, ಶುಂಠಿ ಪುಡಿ, ಅಜ್ವಾನ ಪುಡಿ ಮತ್ತು ಸೈಂಧವ ಲವಣ, ಇವೆಲ್ಲನೂ ಮಿಶ್ರಣ ಮಾಡಿ ಶೇಖರಣೆ ಮಾಡಿ ಮಕ್ಕಳಿಗೆ ರಾತ್ರಿ ಹೊತ್ತು ಕೊಡ್ತಾ ಬಂದರೆ ಅಪೌಷ್ಟಿಕತೆ ಆಗಲಿ, ಅವರ ಹೊಟ್ಟೆಯಲ್ಲಿ ಏನೇ ತೊಂದರೆ ಇರಲಿ, ಮತ್ತು ಹಸಿವು ಪ್ರತಿಯೊಂದು ಸಹ ಮತ್ತು ರೋಗ ನಿರೋಧಕ ಶಕ್ತಿ ಇದನ್ನು ಬೆಳೆಸುವ ಶಕ್ತಿ ಈ ಒಂದು ಚೂರ್ಣಕ್ಕಿದೆ. ಈ ಚೂರ್ಣವನ್ನು ಪ್ರತಿಯೊಬ್ಬರ ಮನೆಯಲ್ಲಿ ಇರಬೇಕು. ಸಣ್ಣ ಸಣ್ಣ ಮಕ್ಕಳಿಗೆ, ದೊಡ್ಡವ್ರಿಗೂ ಕೊಡ್ಬೋದು, ತಪ್ಪಿಲ್ಲ, ದೊಡ್ಡವರು ಕೊಡ್ಬೋದು. ಆದರೆ ಸ್ವಲ್ಪ ಇವರಿಗೆ ಅರ್ಧ ಟೀ ಸ್ಪೂನ್ ಅಂದರೆ ಅವ್ರಿಗೆ 1 ಟೀ ಸ್ಪೂನ್ ದೊಡ್ಡವ್ರಿಗೆ ಅವರು ಸೇವನೆ ಮಾಡ್ಬೋದು. ಜೀರ್ಣಕ್ರಿಯೆಗೆ ಪ್ರತಿಯೊಂದಕ್ಕೂ ಒಂದು ದಿವ್ಯ ಔಷಧಿ ಆಗುತ್ತೆ. ನಮಸ್ಕಾರ ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ರಿಗೂ ಮುಟ್ಟಲಿ, ಪ್ರತಿಯೊಬ್ಬರು ನೋಡಲಿ, ಪ್ರತಿಯೊಬ್ಬರು ಅವ್ರವ್ರ ಮನೆಗೆ ಅವರೇ. ನಮಸ್ಕಾರ.